Good morning friends. ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ನಾವು ಎರಡು ಎರಡು ಭಾಷೆಗಳ ಶಬ್ದಗಳನ್ನ ತಿಳ್ಕೊಬೇಕಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 871, ಫಾರ್ಗಿವ್ ಅಂದರೆ ಕ್ಷಮಿಸು. FOR for, GIVE give, forgive ಅಂದರೆ ಕ್ಷಮಿಸು ಅಂತಾಗುತ್ತೆ. 872, ಎಕ್ಸ್ಕ್ಯೂಸ್ ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಕ್ಷಮಿಸು ಅಂತಾಗುತ್ತೆ. EXCUSE, cuse ಆಗುತ್ತೆ. ಎಕ್ಸ್ಕ್ಯೂಸ್ ಅಂದರೆ ಒಟ್ಟಾಗಿ ಕ್ಷಮಿಸು ಅಂತಾಗುತ್ತೆ. 873, ಪೆಥೆಟಿಕ್ ಅಂದರೆ ಮನ ತಟ್ಟುವ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, PATHE ಪೆತೆ TIC ಟಿಕ್ಕು, ಪೆಥೆಟಿಕ್ ಅಂದರೆ ಮನ ತಟ್ಟುವ ಅಂತಾಗುತ್ತೆ. 874, ಟಚಿಂಗ್ ಅಂದರೆ ಕೂಡ ಕನ್ನಡದಲ್ಲಿ ಮನ ತಟ್ಟುವ ಅಂತ ಆಪ್ಷನ್ ಆಗುತ್ತೆ. TOUCHING, ಮತ್ತೆ ಮಾಡ್ತೀನಿ, TOUCH touch, ING ಇಂಜು ಇಂಗು, ಟಚಿಂಗ್ ಅಂದರೆ ಮನ ತಟ್ಟುವಂತಾಗುತ್ತೆ. 8375, ಮೂವಿಂಗ್ ಅಂದರೆ ಅರ್ಥ ಕನ್ನಡದಲ್ಲಿ ಮನ ತಟ್ಟುವಂತಾಗುತ್ತೆ. MOVING spelling ಆಗುತ್ತೆ. ಈ ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.